ಸಂಗಮ ದೇವರಿಗೆ ಸೆರಗೊಡ್ಡಿ ಬೇಡುವೆ, ದೇವರಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನ ಬೇಡು ಹಾಡುವೆ, ಬೇಡುವೆ ಹಾಡುವೆ ಬೇಡುವೆ.
ಸುಂದರ ಪ್ರಾರ್ಥನೆಗೆ ಕಲಾವಿದರಿಗೆ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಇನ್ನು ಮುಂದೆ ಸ್ವಾಗತ ಭಾಷಣ ಮಾಡಲಿದ್ದಾರೆ ಶ್ರೀ ಸಂಗನಗೌಡ ಪ್ರಭುಗೌಡ ಬಿರಾದರ್ ಇವರಿಂದ.
ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ, ಬೆಳ್ಳಿ ತೆರೆಯ ತಾರೆಗಳೇ.
ಶ್ರೀ ಋಷಭಲಿಂಗೇಶ್ವರ ಕೃಪಾ ಪೋಷಿತ ನಾಟ್ಯ ಸಂಘ ಬಂತ್ನಾಳ ಇವರು ಅಭಿನಯಿಸುತ್ತಿರುವ ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಅರ್ಥಾರ್ಥ ನೇಗಿಲು ಎಂಬ ಸುಂದರ ಸಾಮಾಜಿಕ ನಾಟಕದ ದ್ವಿತೀಯ ಪ್ರಯೋಗದ ಉದ್ಘಾಟನಾ ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಶರಣಪ್ಪ ಶ ಜಲ್ವಾದಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಬಂತ್ನಾಳ ಇವರಿಗೆ ಈ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ದಾದಗೌಡ ಸಿ ಬಿರಾದಾರ, ಸಹಾಯಕ ಸಾಂಖ್ಯಿಕ ಜಿಲ್ಲಾ ಅಧಿಕಾರಿಗಳ ಕಚೇರಿ ಕಲಬುರಗಿ ಇವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ರಂಗಭೂಮಿ ಪೂಜೆ ನೆರವೇರಿಸುವವರು ಶ್ರೀ ಬಸಲಿಂಗಪ್ಪ ಗೌಡ the Patil ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ರಂಗಭೂಮಿ ಪೂಜೆ ನೆರವೇರಿಸುವವರು ಶ್ರೀ ಗುರಪ್ಪ ಸಿ ಹಚ್ಚಡದ ಶಿಕ್ಷಕರು ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಸಂಗೀತ ಪೂಜೆ ನೆರವೇರಿಸುವವರು ಶ್ರೀ ನಾಗು ಮಾಸ್ತರ್ ದೇವ್ರಮನಿ ಶಿಕ್ಷಕರು ಹಾಗೂ ಶ್ರೀ ಸೈಪನ್ ಸಾಬ್ ಮುಲ್ಲಾ ಪ್ರಗತಿಪರ ರೈತರು ಬಂತ್ನಾಳ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಫೋಟೋ ಪೂಜೆ ನೆರವೇರಿಸುವವರು ಶ್ರೀ ನಾಗಪ್ಪ ಸಿ ಜಾಲವಾದಿ ಪ್ರಗತಿಪರ ರೈತರು ಬಂತ್ನಾಳ ಹಾಗೂ ಅಸ್ಲಾಂ ನದಾಫ್ ಪ್ರಗತಿಪರ ರೈತರು ಬಂತ್ನಾಳ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಬಲೂನು ಹಾರಿಸೋರು ಶ್ರೀ ರಾಜುಗೌಡ ಬಿರಾದರ ಶಿಕ್ಷಕರು ಹಾಗೂ ಶಿವಶಂಕರ್ ಬ ಆಲ್ಮೇಲ್ ಪ್ರಗತಿಪರ ರೈತರು ಬಂತ್ನಾಳ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಯಕ್ರಮದ ಪಾರಿವಾಳ ಹಾರಿಸೋರು ಶ್ರೀ ಅಶೋಕ್ ಕರ್ದಳ್ಳಿ ಪ್ರಗತಿಪರ ರೈತರು ಬಂತ್ನಾಳ ಹಾಗೂ ಶಿವಣ್ಣ ಸಿ ಕೋಬಳ್ಳಿ ಪ್ರಗತಿಪರ ರೈತರು ಬಂತ್ನಾಳ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಯಕ್ರಮದ ಸಸಿಗೆ ನೀರು ಹಾಕುವವರು ಶ್ರೀ ನಾನಾಗೌಡ ಬಿರಾದರ ಗ್ರಾಮ ಪಂಚಾಯತ್ ಸದಸ್ಯರು ಬಂತ್ನಾಳ ಇವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾದ ಈ ಸಸಿಗೆ ನೀರು ಹಾಕುವವರು ಶರಣು ಮನಗುಳಿ ಊರಿನ ಹಿರಿಯರು ಬಂತಾಳ ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೇದಿಕೆ ಮಾಲಾರ್ಪಣೆ ನೆರವೇರಿಸುವವರು ಶ್ರೀ ಬಸು ಕೊಪ್ಪ ಪ್ರಗತಿಪರ ರೈತರು ಬಂತಾಳ್ ಹಾಗೂ ಶ್ರೀ ಸಿದ್ದು ದೇವರಮನಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಶಂಕರ್ ಮಾರ್ಸನಹಳ್ಳಿ, ಊರಿನ ಹಿರಿಯರು, ಬಂತ್ನಾಳ, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಶ್ರೀ ಸಿದ್ದು ತಾಂಬೆ, ಪ್ರಗತಿಪರ ರೈತರು, ಬಂತ್ನಾಳ, ಇವರಿಗೂ ಕೂಡ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಭೀಮಣ್ಣ ಬಿಜಾಪುರ, ಪ್ರಗತಿಪರ ರೈತರು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶ್ರೀ ಬಾಬು ನದ, ಪ್ರಗತಿಪರ ರೈತರು, ಬಂತ್ನಾಳ, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಾಂತೇಶ್ ನಾವಿ, ಪ್ರಗತಿಪರ ರೈತರು, ಬಂತ್ನಾಳ, ಇವರಿಗೂ ಕೂಡ.
ನಾವಿರುವ ತಾಣವಿ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ನುಡಿ. ನಾವಿರುವ ತಾಣವಿ ಗಂಧದ ಗುಡಿ, ಅಂದದ ಗುಡಿ.
Hello, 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 hello. ಉದ್ಘಾಟನೆ ಕಾರ್ಯವನ್ನು ನೆರವೇರಿಸಿರುವಂಥ ಚಾಲುವ ಸಾಹುಕಾರರಿಗೂ ಪೂರ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಮುಂದೆ ಜ್ಯೋತಿ ಬೆಳೆಸುವ ಕಾರ್ಯಕ್ರಮ ಶ್ರೀ ದಾದಾಗೌಡ್ ಬಿರಾದರ್ ಅವರಿಂದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಎಲ್ಲ ಅತಿಥಿ ಮಹೋದಯರು.
ಬಣ್ಣದ ಬುಗುರಿ ಆ ಶಿವನೇ ಚಾಟಿಕನು. ಈ ಬಾಳು ಸುಂದರ ನಗರಿ, ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯ ಆಟ, ಎಲ್ಲಾರು ಒಂದೇ ಊಟ, ಕಾಲ ಕ್ಷಣಿಕ ಕಣೋ. ಓ, ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ. ಕರುನಾಡ ತಾಯಿ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ.
ಅವ್ರ ಕೈ ಒಳಗಡೆ ಕೊಡ್ರಿ. ಧನ್ಯವಾದ.
ಕರುನಾಡ ತಾಯಿ ಸದಾ.
ಹಾಕ್ರಿ. ಬೇಸಿಗೆ ನೀರು ಹಾಕು. ಮುಕ್ತಾಯ.
ಅಲ್ಲಿ ಬಿಜಾಪುರ ಜಿಲ್ಲೆಯ ಶೈಕ್ಷಣಿಕ ಕ್ರಾಂತಿಯನ್ನೇ ಗೈದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸಂಗನಬಸವ ಮಹಾಶಿವಯೋಗಿಗಳ ಪಾದಕ್ಕೆ ಹಣೆಮಣಿದು, ಯಾವತ್ತು ಈ ಕಾರ್ಯಕ್ರಮದ ಮೇಲೆ ಆಸೀನರಾಗಿರತಕ್ಕಂಥ ಗೌರವಾನ್ವಿತ ಸನ್ಮಾನಿತರೇ ಹಾಗೂ ಊರಿನ ಹಿರಿಯರೇ, ಅಕ್ಕ ತಂಗಿಯರೇ, ಸಹೋದರ ಸಹೋದರಿಯರೇ ಹಾಗೂ ಶಿಕ್ಷಣ ಪ್ರೇಮಿಗಳೇ, ಈ ಬಂತನಾಳ ಗ್ರಾಮದಲ್ಲಿ ಕಲೆಗೆ ಇವಾಗಲ್ಲ, ಬಹಳ ದಿನದಿಂದಲೂ ಇಲ್ಲಿ ಬೆಲೆ ಇದೆ ಅಂತ ಕಲಾವಿದರು ನಡೆಸಿರ್ತಕ್ಕಂಥ ಸುಂದರ ಸಾಮಾಜಿಕ naataka ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಎಂಬ ಸುಂದರ ಸಾಮಾಜಿಕ ನಾಟಕವನ್ನು ಈ ಗ್ರಾಮದಲ್ಲಿ ನಮ್ಮೂರಿನ ಎಲ್ಲ ಯುವಕರು ತಮ್ಮ ಕಲೆಯನ್ನು ತೋರಿಸಲಿಕ್ಕೆ ಇವತ್ತು ಕಲೆಯನ್ನು ತೋರ್ಪಡಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ಕಲಾ ಪ್ರೇಕ್ಷಕರು ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಈ ರೈತ ಎಲ್ಲ ವಿಧದಲ್ಲಿ ಇವತ್ತು ದೌರ್ಜನ್ಯಕ್ಕೊಳಗಾಗುತ್ತಿದ್ದಾನೆ. ಆ ರೈತನ ಒಂದು ಕಷ್ಟಕ ದೌರ್ಜನ್ಯಗಳನ್ನು ಈ ನಾಟಕದ ಮುಖಾಂತರ ಕಲಾವಿದರು ತೋರಿಸ್ತಾ ಇದ್ದಾರೆ. ದಯಮಾಡಿ ರೈತ ಇವತ್ತು ಈ ಗುಟ್ಕಾ ಅಥವಾ ತಂಬಾಕು ಈ ತಿಂದರೆ ಯಾವುದೇ ಜೀವಿ ಬದುಕೋದಿಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಆದರೂ ಕೂಡ ಗುಟ್ಕಾ ಉತ್ಪಾದಿಸುವಂಥ ಉದ್ಯಮಿ ಅತ್ಯಂತ ಶ್ರೀಮಂತ, ಸಿಗರೇಟು ಉತ್ಪಾದನೆ ಮಾಡ್ತಕ್ಕಂಥ ಉದ್ಯಮಿ ಅತ್ಯಂತ ಶ್ರೀಮಂತ, ಸರಾಯಿ ಉತ್ಪಾದನೆ ಮಾಡ್ತಕ್ಕಂಥ ಉದ್ಯಮಿ ಅತ್ಯಂತ ಶ್ರೀಮಂತ. ಆದರೆ ಅವೆಲ್ಲವನ್ನು ಇಲ್ಲದೇ ಇದ್ದರೂ ಕೂಡ ಪ್ರತಿಯೊಂದು ಜೀವ ಅಥವಾ ಮಾನವ ಜೀವ ಬದುಕ್ತಾನೆ. ಆದರೆ ಅನ್ನವೇ ಇಲ್ಲದೆ ಇರತಕ್ಕಂಥ ಮಾನವ ಜೀವಿಯನ್ನು ಹಿಡ್ಕೊಂಡು ಪ್ರತಿಯೊಂದು ಜೀವಿ ಕೂಡ ಬದುಕಲಾರದು. ಆದರೆ ಅನ್ನವನ್ನು ಉತ್ಪಾದನೆ ಮಾಡಿರ್ತಕ್ಕಂಥ ರೈತ ಅತ್ಯಂತ ಕಷ್ಟದಲ್ಲಿ ತನ್ನ ಜೀವನವನ್ನು ಬದುಕ್ತಾ ಇದ್ದಾನೆ, ವಿಪರ್ಯಾಸವಾಗಿದೆ. ಆದ್ದರಿಂದ ಅಂತ ಒಂದು ಸುಂದರ ಸಾಮಾಜಿಕ ನಾಟಕವನ್ನು ಈ ಕ್ಷೇತ್ರದಲ್ಲಿ ಈ ಊರಿನ ಯುವಕರು ಅತ್ಯಂತ ಉತ್ಸಾಹದಿಂದ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆ ಪ್ರೋತ್ಸಾಹ ನೀಡಬೇಕು, ಕಲೆಗೆ ಪ್ರೋತ್ಸಾಹವನ್ನು ಕೊಡಬೇಕು ಹಾಗೂ ರೈತನ ಗೋಳನ್ನು ಸಮಾಜಕ್ಕೆ ಅಥವಾ ಸರ್ಕಾರಕ್ಕೆ ತಿಳಿಸುವಂಥ ಪ್ರಯತ್ನ ಈ ನಾಟಕದ ಮುಖಾಂತರ ಕಲಾವಿದರು ಮಾಡ್ತಾ ಇದ್ದಾರೆ. ಅಂತ ಕಲಾಕಾರರಿಗೆ ಊರಿನ ಗಣ್ಯರು ಅಥವಾ ಸುತ್ತಮುತ್ತಲು ಆಗಿರ್ತಕ್ಕಂಥ ಎಲ್ಲ ಮಹನೀಯರು ಅವರಿಗೆ ಪ್ರೋತ್ಸಾಹ ಕೊಟ್ಟು ಆ ನಾಟಕವನ್ನು ಅತ್ಯಂತ ಸಹನೆಯಿಂದ ವೀಕ್ಷಿಸಬೇಕಂತ ಕೇಳಿಕೊಂಡು ತಮ್ಮಲ್ಲೇ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನುಡಿಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಭಾಳ ಆಗಿದೆ.
ಮೊದಲು ಸಮಯ ಭಾಳ ಆಗಿದ್ದರಿಂದ ಈಗಾಗಲೇ ಗದ್ದಲ ಮಾಡ್ಲತ್ತಿರು. ಯಾಕಂದ್ರೆ ಉದ್ಘಾಟನೆ ಸಮಯದಲ್ಲಿ ನಾ ಏನ್ ಹೇಳಕ್ ಇಚ್ಛೆ ಪಡ್ತೀನಪ್ಪ ಅಂದ್ರ, ಇದು ಡೈರೆಕ್ಟ್ ಬಣ್ಣ ಹಚ್ಕೊಳ್ಳೋಣ ಸ್ಟೇಜಿಗೆ ಬರೋದ ಕಲಾವಿದರದು. ಸಿನಿಮಾದಾಗ ಏನ್ ಮಾಡ್ತಾರಪ್ಪ ಅಂದ್ರ, ಹೊರಗಡೆ ಚರ್ಚೆ ಆಗಿದ್ದ ವಿಷಯ. ಸಿನಿಮಾದಾಗ ಏನ್ ಮಾಡ್ತಾರ್ರಿ, ಕಟ್ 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 ಅಂದ್ರ ನಮಗೆ ಗೊತ್ತಾಗಲ್ಲ ಅದ್ರ ಏನ್ ನಡ್ದದಪ್ಪ ಅನ್ನೋದು. ಇಲ್ಲಿ ಹೆಂಗಪ್ಪ ಅಂದ್ರ ಬಣ್ಣ ಹಚ್ಕೊಳ್ಳೋಣ ಸೀದಾ ವೇದಿಕೆಗೆ ಬರ್ತಾರ, ಒಂದ್ ಸ್ವಲ್ಪ ತಪ್ಪು ಆತಿರ್ತಾವ. ಈ ಹಳ್ಳಿಯ ಸೊಗಡು ಉಳಿಬೇಕಪ್ಪ ಅಂದ್ರ ನಾವೆಲ್ಲರೂ ಏನ್ ಮಾಡ್ಬೇಕಾಗ್ಯದಪ್ಪ ಅಂದ್ರ, ನಾ ಕಲಾವಿದರಿಗೆ ಯಾಕೆ ಸಪೋರ್ಟ್ ಮಾಡ್ಬೇಕಾಗ್ಯದಪ್ಪ ಅಂದ್ರ, ನಾವು ನೀವು ಎಲ್ಲರೂ ಕೂಡಿ ಈ ಕಲೆಯನ್ನು ಉಳಿಬೇಕಂದ್ರೆ ಎಲ್ಲರೂ ಹಳ್ಳಿಯಾಗ ಉಳಿದ್ರಿ ಗೌಡ್ರ ಸಾವ್ಕಾರ. ನೀವು ಎಲ್ಲರೂ ಈ ಕಲೆಗೆ, naataka ಕಲೆಗೆ ಭಾಳ ಬೆಲೆ ಕೊಡ್ಬೇಕು ನೀವು.
ಮತ್ತು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಟ್ಟಂತ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ಅಧ್ಯಕ್ಷ.
ನನಗೆ ವಯಸ್ಸಿನ ಕಾರಣದಿಂದಾಗಿ ಇದೇ naataka 2 ವರ್ಷ ಹಿಂದೆ ಮಾಡಿದ್ರು. ಇದು ನನ್ನ ಕೊನೆಯ ರೂಪ ನನಗೆ ಕಡಿಮೆ ಅಂತಂದ್ರು. ಇಲ್ರಿ ಸರ, ನಾವು ನೀವು ಕಲಿಸಿದ್ದೇ naataka ಹೊಸ ಕಥೆ ಇದ್ರ ಮತ್ತವ್ರಿಗೆ ಇದು ಮಾಡ್ತಿದ್ದೆವು. ಏನೇ ಆಗಲಿ ನಮ್ಮ ಇದಕ್ಕೆ ನೀವು ಬರಬೇಕು, ನಮಗೆ ಆಶೀರ್ವಾದ ಮಾಡ್ಬೇಕಂದಾಗ ಅನಿವಾರ್ಯವಾಗಿ ಬರ್ಬೇಕಾಗಿ ಬಂದ್ವಿ. ಆದರೆ ಈ ಪ್ರಸ್ತುತ naataka ಕಲೆ ಬಹಳ ಮಹತ್ವದ ಬೆಲೆ.
Hello, hello.
ನಾಟಕವು ಸಮಾಜದ ಪ್ರತಿಬಿಂಬ ಅನ್ನಂಗೆ. Literature is the mirror of life. ಅದಕ್ಕೆ ನಮ್ಮ ಸಮಾಜದ ಏರ್ಪೇರುಗಳು, ಕಷ್ಟ ನಷ್ಟಗಳು, ನಮ್ಮ ಜೀವನವನ್ನು ವ್ಯಕ್ತ ಮಾಡುವ ಕವಿ ಹೃದಯದಿಂದ ವ್ಯಕ್ತವಾಗ್ತದೆ. ಆದರೆ ಬಂಥನಾಳ ಗ್ರಾಮದಲ್ಲಿ ನಾವು 1974ರಿಂದ ಇಲ್ಲಿವರೆಗೆ ನಿರಂತರ ಕಲಾಸೇವೆ ಮಾಡ್ತಾನೆ ಬಂದಿದ್ದೇವೆ. ಬಸವಲಿಂಗನ ಪುಣ್ಯವೋ ನೆಲದ ಋಣವೋ, ಕಲೆ ಬಹಳ ಉತ್ಕೃಷ್ಟವಾಗಿ ಬೆಳೆದಿದೆ, ನಿರಂತರ ಸಾಗಿದೆ. ಇನ್ನು ಮುಂದೆ ಹೀಗೆ ಸಾಗಲಿ. ನಮ್ಮ ಕಲಾಕುಮಾರರಿಗೆ ಶಾರದಾಂಬೆ ರಂಗನಾಯಕಿ ತನ್ನ ಅಮೋಘ ಆಶೀರ್ವಾದವಿತ್ತು ಅವರ ಉಜ್ವಲ ಭವಿಷ್ಯವನ್ನು ಹೊಂದಲಿ ಅನ್ನುವಂತ ಹಾರೈಸಿ ನಾನು ನಾಲ್ಕು ಮಾತು ವಿರಾಮ.